ಉಜಿರೆಯ ಜನಾರ್ದನ ಸ್ವಾಮಿ ದೇವಸ್ಥಾನದ ವಠಾರದಲ್ಲಿ ಬಹಳ ಅದ್ಭುತವಾದಂತಹ ರೀತಿಯಲ್ಲಿ ಸೇವಾ ಕಾರ್ಯಗಳು ನಡೀತಾ ಇದೆ, ಶ್ರಮದಾನ ನಡೀತಾ ಇದೆ. ಅದರಲ್ಲಿ ಬಹಳ ವಿಶೇಷವಾಗಿ ರಥಬೀದಿ ಗೆಳೆಯರ ಬಳಗ ಅಥವಾ ಗ್ಯಾರೇಜ್ ಮಾಲಕರ ಸಂಘ, ಈ ಸಂಘದ ವತಿಯಿಂದ ನಡೆಯುವಂತಹ ಆ ಒಂದು ಚಪ್ಪರದ ಕಾರ್ಯ, ಇಲ್ಲಿ ಒಂದು ಭಜನಾ ಕುಟೀರ ಬರುತ್ತೆ. ಆ ಚಪ್ಪರದ ಕಾರ್ಯ ನೋಡಿ, ಎಲ್ಲವೂ ಕೂಡ ಆ ತಂಡದಿಂದ ಆಗುವಂತಹದ್ದು. ಇಡೀ ತಂಡ, ಅವರ ತಂಡ ಹೇಗೆ ಕೆಲಸ ಮಾಡ್ತಾ ಇದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಪೂರ್ತಿ ಆ ಒಂದು ಗ್ಯಾರೇಜ್ ಮಾಲಕರ ಸಂಘ ಮತ್ತು ರಥಬೀದಿ ಗೆಳೆಯರ ಬಳಗ ಇಲ್ಲಿ ಬಹಳ ಆಕ್ಟಿವ್ ಆಗಿರುವಂಥ ಒಂದು ಟೀಮ್ ಇದು. ಆ ಟೀಮಿನ ತಂಡದವರೆಲ್ಲರೂ ಸೇರಿಕೊಂಡು ಇದೀಗ ಇಲ್ಲಿಯ ಕೆಲಸ ಕಾರ್ಯಗಳಲ್ಲಿ ನಿರತರಾಗಿದ್ದಾರೆ. ಸರ್ ನಮಸ್ತೆ, ನಿಮ್ಮ ಹೆಸರು?
Dinesh Dinesh Janardhana Swami engineering works work Ujire.
Ujire.
ಹಾಂ,
ಏನು ಹೇಳ್ತೀರಿ ನಿಮ್ಮ ಟೀಮ್ನ ಬಗ್ಗೆ?
ನಮ್ಮ ಮನೆಗೆ ತುಂಬ ಜನ ಕೆಲಸ ಮಾಡ್ತಿದ್ದೆ. ನಾವು ಒಂದು ತಿಂಗಳಿಂದ ಜವಾಬ್ದಾರಿ ಅಂದರೆ ಚಪ್ಪರ ಹಾಕುವ ಒಂದು ಹಾಕೋದು.
ಏನು ನಿಮಗೆ ಸಿಕ್ಕಿದ ಜವಾಬ್ದಾರಿ ಅಂತದ್ದು ಎಷ್ಟು ಎಷ್ಟು ಆಗಲಕ್ಕೆ ನಿಮ್ಮದು?
ನಮ್ಮದು ಇಲ್ಲಿಂದ ರಥಬೀದಿ ಅಲ್ಲಿವರೆಗೆ ಮುಂದೆವರೆಗೆ ಕೊನೆ ಕೊನೆಗೆ ತನಕ.
ಕೊನೆಯ ತನಕ ಎಷ್ಟು ದಿನಕ್ಕೆ ಸ್ಟಾರ್ಟ್ ಮಾಡಿದ್ ನೀವು?
ನಾವು ಮೊನ್ನೆ ಜಾತ್ರೆಯಿಂದ ಸ್ಟಾರ್ಟ್ ಮಾಡಿದ್ದೇವೆ, ಇವತ್ತವರೆಗೆ ಆಗ್ತಲೇ ಉಂಟು.
ಹಾಂ,
ಹ್ಞೂ, ಯಾವುದು ಮುಗಿದ ಒಂದು ಜಾತ್ರೆ ಮೂರನೇ ತಾರೀಕುವರೆಗೆ ಚಪ್ ಇದೆ.
ಆಗ್ತಾನೆ ಉಂಟಾ? ಈಗ ಯಾವಾಗ ಮುಗಿಲಿಕ್ಕೆ? ಹಾಂ, ಮುಗೀತದೆ ಆಗ. ಸರ್ ನಮಸ್ತೆ, ನಿಮ್ಮ ಹೆಸರು?
ಪೂವಪ್ಪಗೌಡ.
ಹಾಂ, ಏನು ಹೇಳ್ತೀರಿ ನಿಮ್ಮ ಟೀಮ್ ಬಗ್ಗೆ?
ಟೀಮ್ ಬಗ್ಗೆ ಅಂದರೆ ನಾವು
ಈರ ಆರ್ಯಗ್ ಪಾತ್ಯಾರ ನಾನು ಹೆಂಗ್ ಪಾತ್ಯಾರ ಟೀಮ್ ಬಗ್ಗೆ?
ಟೀಮ್ ಬಗ್ಗೆ ನಾವು ಸಾಧಾರಣ ಒಂದು ನಲ್ವತ್ತು ಜನ ಇದ್ದೇವೆ ನಮ್ಮ ಟೀಮಲ್ಲಿ. ನಲ್ವತ್ತು ಜನ ನಲ್ವತ್ತು ಜನ ಇದ್ದೇವೆ.
ಹಾಂ, ನಲ್ವತ್ತು ಜನ ಇದ್ದೀರಿ.
ಹ್ಞೂ
ಓಕೆ. ನೋಡಿ, ಈಗ ನಿಮಗೆ ಈ ಗ್ಯಾರೇಜಲ್ಲಿ ವರ್ಕ್ ಮಾಡಿದವರಿಗೆಲ್ಲ ಇದೆಲ್ಲ ಆಗ್ತದಾ?
ಆಯ್ತು ಆಯ್ತು ಆಗುತ್ತೆ ನೋಡಿ ನೋಡಿ ನಮ್ಮ ನಮ್ಮ ಮೈನವರು ಮಂಜು ಅಂತ ಅವರು ಅವರು.
ಯಾರು? ಮಂಜು ಅವರಾ? ಮಂಜು ಅವರೇ ನಮಸ್ಕಾರ, ಏನು ಹೇಳ್ತೀರಿ?
ನಮಗೆ ಭಾರಿ ಖುಷಿಯಾಗಿದೆ. ಈಗ ಬ್ರಹ್ಮಕಲಶ ಸ್ಟಾರ್ಟ್ ಅಂದರೆ ಆಗಬೇಕು, ಇನ್ನು ದಿನ ತುಂಬ ದಿವಸ ಇಲ್ಲಲ್ಲ, ನಮ್ಮ ಕೆಲಸ ಆಗಬೇಕಲ್ಲ, ಪೂರ್ಣಗೊಳ್ಬೇಕಾದ್ರೆ ನಾವು ಸ್ವಲ್ಪ ಭಾರಿ ಇಂಟ್ರೆಸ್ಟಲ್ಲಿ ಕೆಲಸ ಮಾಡಿ ಜೋಸಲ್ಲಿದ್ದೀವಿ ಎಲ್ಲ ಕೆಲಸ.
ಹಾಂ ಹಾಂ, ಜೋಶಲ್ಲಿದ್ದೀರಿ. ಓಕೆ, ಏನು ಹೇಳ್ತೀರಿ ಸರ್?
ಹೌದು, ಸೂಪರ್. ನಾವು ಅದೇ ಭಾರಿ ಇಂಟ್ರೆಸ್ಟ್ನಲ್ಲಿ ಕೆಲಸ ಮಾಡ್ತಿದ್ದೇವೆ.
ಬನ್ನಿ ಸರ್, ಇಲ್ಲಿ ಬನ್ನಿ. ಓಯ್ ಬಲೇಡಿ. ನೋಡಿ, ಇದು ಇದು ಜೋಶ್ ನೋಡಿ, ಅಲ್ಲಿ ಆ ಕೆಲಸ ಮಾಡುವಂಥ ಸೀನ್ ತೋರಿಸಿ ಆದಿತ್ಯ ನೋಡಿ, ಸೂಪರಾಗಿ ಮಾಡ್ತಾ ಇದ್ದಾರೆ. ಒಂದು ಗೆಳೆಯರ ಬಳಗ ಹೇಗಿರಬೇಕು ಅನ್ನುವಂಥದ್ದಕ್ಕೆ ನಿಮಗೆ ಹಾಂ, ರಥ ಬೀದಿ ಗ್ಯಾರೇಜ್ ಬಳಗ.
ನಮ್ಮದು ರಥಬೀದಿ ಗ್ಯಾರೇಜ್ ಬಲಗ ಹಾಗೆ. ಹಾಂ, ಬಲಗ
ಓಕೆ, ಈಗ ನಿಮಗೆ ಸರ್ ನಿಮ್ಮ ಹತ್ರ ಒಂದು ವಿಷಯ, ನಿಮಗೆ ಗ್ಯಾರೇಜ್ ಗ್ಯಾರೇಜಿಗೆ ಕಾಂಪಿಟಿಷನ್ ಉಂಟಾ?
ಏನಿಲ್ಲ, ನಾವು ಭಾರಿ ಫ್ರೆಂಡ್ಸ್ ಆಗಿದ್ದೀವಿ.
ಆ ಅಲ್ಲಿ ಸಹ ಫ್ರೆಂಡ್ಸ್, ಇಲ್ಲಿ ಸಹ ಫ್ರೆಂಡ್ಸಾ?
ಇಲ್ಲಿ ಸಹ ಫ್ರೆಂಡ್ಸ್, ಎಲ್ಲ ಫ್ರೆಂಡ್ಸೇ ನಾವು, ಎಲ್ಲ ಸೇವೆ, ಜನಾರ್ದನ ಸೇವೆ.
ಎಲ್ಲ ಸೇವೆ, ಜನಾರ್ದನ ಸೇವೆ ನೋಡಿ, ಜನಾರ್ದನ ಸೇವೆ ನೋಡಿ.
ಅವು ಕ್ರಾಸ್ ಮಾಡ್ಕೊಡ್ತೀವಿ
ಆ ಕೆಳಗಡೆ ಸಹ ಟೀಮ್ ಉಂಟಾ? ಸರ್ ನಮಸ್ಕಾರ.
ಕ್ರಾಸ್ ಆಗುದು.
ನಮಸ್ಕಾರ.
ದಾಯ್ತಾ ನೀರು
ಎಂಗಳಿಗೆ ಕಂಗು ಬಾಗ ಅನ್ಪುಣ, ಕಂಗು ಬಾಗ, ಕಂಗು ಬಾಗ ಅನ್ಪುಣ ಅಂದೆ.
ಕಂಗ ಕಂಗ ಭಾಗ ಅನ್ಬಿಡಣ ಎಂಚಾಪುಂಡು ಭಾಗ ಅನ್ಪಣಾಗ ಖುಷಿ ಆಪುಂಡ?
ಹಾಂ, ಖುಷಿ ಆಪುಂಡು, ಖುಷಿ ಆಪುಂಡು, ಖುಷಿ ಆಪುಂಡು.
ಏತಿನ ಅಂದು ಐದು ದಿನ ಅಂದ ಅಂದ ಸರ್ ಎಂಚಾಪುಂಡು?
ಒಂಜಿ ಐದು ದಿನ ಉಂಡು. ಎಡ್ಡೆ ಆಪುಂಡು, ಎಡ್ಡೆ ಆಪುಂಡು.
ಎಡ್ಡೆ ಆಪುಂಡ ಸರ್? ಎಂಚಾಪುಂಡು ಪಂಡ
ಎಡ್ಡೆ ಎಡ್ಡೆ ಕ್ಲೀನ್ ಎಡ್ಡೆ ಆಪುಂಡು.
ಎಡ್ಡೆ ಆಪುಂಡು, ಖುಷಿ ಆಪುಂಡ ನೋಡಿ ಇಡೀ ಟೀಮು ನೋಡಿ ಎಷ್ಟು ಜಾ ಎಂಚ
ಖುಷಿ ಆಪುಂಡು. ಜಾಲಿ ಆಪುಂಡು, ಜಾಲಿ
ಜಾಲಿ ಆಯ್ಸ ಬಸ್ ಪೂರ ಜಾಲಿಗೆ ಅಂದ್ರೆ ಮೂಲ್ತಲೆ ಮೂಲ್ ಜವನರಲ್ಲಿರೆ. ನಮಸ್ಕಾರ ಅಣ್ಣ. ಅಣ್ಣ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಎಂಚುಂಡು ಏರು ನೆಟ್ ಎಡ್ಡೆ ಬೇಲೆ ಅಣ್ಣಕ್ಲೇರು
ಎಡ್ಡೆ ಫಸ್ಟ್ ತೊಕ ಮಂಜಾನ ನಾಕ್ಲು ಬರೋದಿಲ್ಲ ಎಂಕ್ಲ ಬೊಕ್ಕ ಎಂಕ್ಲ ಬೊಕ್ಕ ಎಂಕ್ಲೆ ಚೂರು ಬಲೆಂಜ ಹಾಕ್ಲಿ, ಎಂಕ್ ಚೂರು ದೂರದಾಕ್ಲ ಅಂಚ ಎಂಕ್ಲು ಒಂಜೆ ಊರ್ದಾಕ್ಲು ಅಲ್ಲಿ ಏನ ವಿಡಿಯೋಗ್ರಾಫ್ ಆ ಆದಿತ್ಯ.
ಈರತ್ತ ಬೊಕ್ಕ ಬೊಕ್ಕ ದೂರದಾಗಲ ಏರ ಆದಿತ್ಯ ಎಲ್ಲ ಇಲ್ಲ. ಈರ್ ಬೆಲೆ ಈರ್ ಬೆಲೆ
ಪಲ್ಲೆ ಒಂದು ಮಲ್ಪಡತ ನಮ್ಮ ಕರ್ತವ್ಯ ಆಯ್ತು.
ಎಂಜಾಪುಂಡು. ಹಾ
ಬೇಲೆ ಎಂಕ್ಲು ಬಾರಿ ದಿನದಿಂಚಿ ಸುಮಾರು ಒಂಜಿ ವಾರದಿಂಚಿ ಬಾರಿ ಅತ್ತ ಕಂಟಿನ್ಯೂ ಮಂಡ ಒಂಜಿ ಅಂದ್ ಆ ಟೀಮ್ದ ಬಗ್ಗೆ ಮಾತಾಡ್ಲಿ ಎಂಕ್ಲು ಒಟ್ಟು ಸೇರ್ದು ಒಂಜಿ ಫ್ರೆಂಡ್ಸ್ ಆದ್ ಗ್ಯಾರೇಜ್ ಬಳಗ್ಯಾರು ಮತ್ತು ರಥ ಬೀದಿ ಬಳಗ ಎಂಕ್ಲು ಮಾತೆರ್ಲ ಒಟ್ಟುಗಾದ್ ಎಡ್ಡೆ ಪೊರ್ಲುಡು ಒಂಜಿ ಎಂಕ್ಲ್ನ ಬ್ರಹ್ಮಕಲಶನ ಎಡ್ಡೆಡ್ ಪೊರ್ಲುಡು ಸುಧಾರ ಅಂತ ಎಂಕ್ಲು ಮಲ್ತೊಂದುಲ್ಲ.
ಇಡೀ ಟೀಮ್ದ ಬಗ್ಗೆ ಬನ್ಲೆ. ಇತ್ತೆ ಅಂಚಿ ಸೈಡ್ದ ಒಂಜಿ ಚಪ್ಪರ ಉಂಡತೆ ಆಯ್ತ ನಿಖಲ್ನ ರೈಸ್ ಓಡೊಂದಿಜ್ಜ ನಿಕ್ಲೆಗೆ.
ಎಂಗ್ಲ ರೈಸ್ ಹೊಡ್ದು ಎಂಗ್ಲೆ ಒಂದು ಬೀದಿದ ಪೂರ ಎಂಕ್ಲು ಪಾಡ್ದು ಒಂದು ಬೀದಿದ ಎಂಕ್ಲೆಲ್ಲ ಕೊಡೋಕೆ ಚಪ್ಪರ ಬೀದಿದ ಕಂಬ ಲೈಟಿಂಗ್ ನನ್ನ ಇಂಚೆ ಪೂರ ಬರ್ಪ ನಾವು ಪೂರ ಇತ್ತೆ ಅಲ್ಪ ಒಂದು ಬ್ರಹ್ಮಕಲಶ ಒಂದು ಪಾಡಿರ ಒಂಜಿ ಒಂದು ಪೂರ ಪಾಡ್ದಿರ ಬ್ಯಾನರ್ ಪೂರ ಎಂಚ ಡೆಮೋ ಪೂರ ತೋಂದುಲ್ಲ ಎಂಚ ಪೂರ ಆಪುಂಡು ನನ್ನ ರೈಸೋಡು ಹಾ ಪುದರ್ ಬೋರ್ಡ್ ಎಂಗ್ಲ ಬರೋಡ್ ಎಂಕ್ಲ ಪೂರ ಗ್ಯಾರೇಜ್ ಹಾಕ್ಲ ಇಡೀ ಗ್ಯಾರೇಜ್ ಹಾಕ್ಲ ಅಂತ ಮಾತೇರ್ನ ಇಡೀ ಉಜಿರೆದ ಹೆಚ್ಚಿನ ಹಾಕ್ಲ
ಹಾ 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 ರೈಸ್ ಉಂಡಿ ಸರ್ತಿ ರೈಸೋಡು.
ಪೇಟೆ ಅಲಂಕಾರ ಎಲ್ಲ ಎಂಕ್ಲೆಗೆ ಕೊಡ್ತಾರೆ ಒಂದ್ ಸೈಡ್.
ಪೂರ ಮಾತೇರ್ನ.
ಹಾ ಒಂದ್ ಸೈಡ್ ನಿಕ್ಲೆ ಕೊಡ್ತೀರಾ?
ಅವಲ ಪೇಟೆ ಅಲಂಕಾರ ಅಲ್ಲ ಎಂಕ್ಲೆಗೆ ಕೊಡ್ತಾರೆ. ಹಾ, ಗ್ಯಾರೇಜ್ ದಾಖಲೆಗೆ.
ಎಸ್ ತುಲೆ ಇಂದು ಸಂಜೆ ಆದ್ರೆ ಸಾಕು, ಆರೂವರೆಗೆ ಎಲ್ಲ ರೆಡಿ ಅಲ್ವಾ? ಎಲ್ಲ ಆರೂವರೆಗೆ ರೆಡಿ. ರಾತ್ರಿ ಎಷ್ಟು ಗಂಟೆವರೆಗೆ?
ಹನ್ನೊಂದು ಗಂಟೆ ಹನ್ನೆರಡು ಗಂಟೆ
ಹನ್ನೊಂದು ಗಂಟೆ, ಹನ್ನೊಂದುವರೆ, ಹನ್ನೆರಡುವರೆಯ ತನಕವೂ ಕೂಡ ರೆಡಿ ಆಗ್ತಾರೆ, ಬರ್ತಾರೆ, ನಿರಂತರವಾಗಿ ಕೆಲಸ ಮಾಡ್ತಾರೆ. ಅಲ್ಲಿ ನಟ್ಟು ಬೋಲ್ಟು ಟೈಟ್ ಮಾಡಿದ್ರೆ ಇಲ್ಲಿ ಕಂಗನ್ನ ಸಿಗದು, ಇಲ್ಲಿ ಕಂಗು ಹೊಡೆದು ಸಿಗದು ಚಪ್ಪರ ಮಾಡಲಿಕ್ಕೆ ರೆಡಿ.
ಹೊಡಿಯುದು ಕಂಗು ಹೊಡಿದು.
ಯಾಕೆ ಅಂತಂದ್ರೆ ಇನ್ನೊಂದು ಕಾಂಪಿಟೇಷನ್ ಇದೆ ಅವರಿಗೆ. ಆ ಕಡೆಯವರ ಚಪ್ಪರಕ್ಕಿಂತ ರಥ ಬೀದಿಯ ನಮ್ಮ ಚಪ್ಪರ ಆಗಬೇಕು, ನಮ್ಮ ಚಪ್ಪರ ಸೂಪರ್ ಆಗಬೇಕು ಅಂತ. ಹೇಗಿದೆ ಜೋಶು?
ಚೆನ್ನಾಗಿದೆ ಚೆನ್ನಾಗಿದೆ. ಆಮೇಲೆ ನಮ್ಮ ಗ್ಯಾರೇಜ್ ಬಳಗದವರಿಂದ ಐಡಿಯಲ್ ಐಸ್ ಕ್ರೀಮ್ ಇದೆ, ಸೇಲ್ ಸೇಲ್ ಮಾಡ್ತೇವೆ.
ಎಂಚಿನ ಸೇಲ್ ಮಾಡ್ದಾ?
ಹೌದು.
ನಾನು ಉಚಿತ ಅನ್ಕೊಂಡದಲ್ಲ, ಉಚಿತ ಅಲ್ಲ. ಓಕೆ, ಗ್ಯಾರೇಜ್ ಬಳಗದಿಂದ ನಾಡಿದ್ದು ಐಡಿಯಲ್ ಐಸ್ ಕ್ರೀಮ್ ಇದೆ, ಬನ್ನಿ ಎಲ್ಲ ತಗೊಳ್ಬೇಕು. ಮತ್ತೆ ಇಡೀ ಗ್ಯಾರೇಜ್ ಬಳಗಕ್ಕೆ suddibidugade ತಂಡದಿಂದ ವಿಶೇಷವಾದಂಥ ಅಭಿನಂದನೆ. ನಿಮ್ಮ ಕಾರ್ಯಕ್ಕೆ ಸಲಾಮನ್ನು ಹೇಳ್ತೇವೆ. ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, Ujire.